ಕುನೋ ಅರಣ್ಯದಲ್ಲಿ ಐದು ಮರಿಗಳಿಗೆ ಜನ್ಮ ನೀಡಿದ ಆಫ್ರಿಕಾದಿಂದ ತಂದಂತಹ ಚೀತಾ. ಕುನೋ ರಾಷ್ಟ್ರೀಯ ಅರಣ್ಯದಲ್ಲಿ ಚೀತಾ ಸಂತತಿಗಳು ಬೆಳೆಯೋದಕ್ಕೆ ಶುರುವಾಗಿದೆ. ಇದಕ್ಕಾಗಿ ಅತಿ ದೊಡ್ಡ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿತ್ತು. ಆಫ್ರಿಕಾದಿಂದ ಚೀತಾಗಳನ್ನ ತರಿಸಿಕೊಂಡು ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಅರಣ್ಯದಲ್ಲಿ ಬಿಡಲಾಗಿತ್ತು. ಭಾರತದಲ್ಲಿ ಚೀತಾ ಸಂತತಿ ಬೆಳೆಸುವಂತಹ ನಿಟ್ಟಿನಲ್ಲಿ ಕೈಗೊಂಡಿರುವಂತಹ ಯೋಜನೆ ಆರಂಭಿಕ ಹಂತದಲ್ಲಿ ಅತ್ಯಂತ ಸವಾಲನ್ನ ಎದುರಿಸ್ತಾ ಇತ್ತು. ಆಫ್ರಿಕಾ ವಾತಾವರಣದಿಂದ ಭಾರತಕ್ಕೆ ಹೊಂದಿಕೊಳ್ಳೋದಕ್ಕೆ ಚೀತಾಗಳು ಹರಸಾಹಸ ಪಟ್ಟಿತ್ತು. ಇದೀಗ ನಿಧಾನವಾಗಿ ಚೇತರಿಕೆಯನ್ನ ಕಾಣ್ತಾ ಇದೆ. ಇಷ್ಟೇ ಅಲ್ಲ, ಸಂತತಿ ಕೂಡ ಹೆಚ್ಚಾಗ್ತಾ ಇದೆ. ಕುನೋ ಅರಣ್ಯದಲ್ಲಿರುವಂತಹ ನಿರ್ವಾ ಹೆಣ್ಣು ಚೀತಾ ಇದೀಗ ಐದು ಮರಿಗಳಿಗೆ ಜನ್ಮ ಕೊಟ್ಟಿದೆ. ಈ ಮರಿಗಳ ವಿಡಿಯೋ ಕೂಡ ಭಾರಿ ಸದ್ದು ಮಾಡ್ತಾ ಇದ್ದು, ಐದು ಮರಿಗಳ ಸೇರ್ಪಡೆಯಿಂದಾಗಿ ಭಾರತದಲ್ಲಿ ಚೀತಾಗಳ ಒಟ್ಟು ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ಕುನೋ ರಾಷ್ಟ್ರೀಯ ಅರಣ್ಯದಲ್ಲಿ ಒಟ್ಟು ಚೀತಾಗಳ ಸಂಖ್ಯೆ ಇಪ್ಪತ್ತೊಂಬತ್ತು. ಇದರಲ್ಲಿ ಹತ್ತೊಂಬತ್ತು ಮರಿಗಳೇ ಸೇರಿದೆ. ಇನ್ನೆರಡು ಪಾವಕ್ ಹಾಗೂ ಪ್ರಭಾಷ್ ಗಂಡು ಚೀತಾಗಳನ್ನ ಮಧ್ಯಪ್ರದೇಶದ ಗಾಂಧಿ ಸಾಗರ್ ಅಭಯ ಅರಣ್ಯಕ್ಕೆ ವರ್ಗಾವಣೆ ಮಾಡಲಾಗಿದೆ. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಡಾಕ್ಟರ್ ಮೋಹನ್ ಯಾದವ್ ಹಾಗೂ ಕೇಂದ್ರ ಪರಿಸರ ಸಚಿವರಾದ ಭೂಪೇಂದ್ರ ಯಾದವ್ ಐದು ಚೀತಾ ಮರಿಗಳ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಈ ಕುರಿತು ಸಂತಸ ಹಂಚಿಕೊಂಡಿರುವಂತಹ ಮೋಹನ್ ಯಾದವ್, ಭಾರತದಲ್ಲಿ ನಿಧಾನವಾಗಿ ಚೀತಾಗಳ ಸಂತತಿ ಹೆಚ್ಚಾಗ್ತಾ ಇದೆ. ಇದು ಜೀವ ವೈವಿಧ್ಯತೆಯನ್ನ ಎತ್ತಿ ಹಿಡಿಯುತ್ತೆ. ಪ್ರಧಾನಿ ನರೇಂದ್ರ ಮೋದಿಯ ಮಹತ್ವಾಕಾಂಕ್ಷಿ ಯೋಜನೆ ಭಾರತದ ಪರಿಸರ ನೈಸರ್ಗಿಕ ಸಂರಕ್ಷಣೆಗಳನ್ನ ಇದು ಮೈಲುಗಲ್ಲು ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿ ಮೋಹನ್ ಯಾದವ್ ಟ್ವೀಟ್ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ನಿರ್ವಾ ಚೀತಾ ಐದು ಮರಿಗಳಿಗೆ ಜನ್ಮ ಕೊಟ್ಟಿದೆ. ಏಪ್ರಿಲ್ ಇಪ್ಪತ್ತೇಳಕ್ಕೆ ಕುನೋ ಅರಣ್ಯದಲ್ಲಿರುವಂತಹ ವೈದ್ಯರ ತಂಡ ವಿಡಿಯೋ ಮೂಲಕ ಐದು ಮರಿಗಳನ್ನ ಪತ್ತೆ ಹಚ್ಚಿದೆ. ಸದ್ಯ ಎಲ್ಲಾ ಮರಿಗಳು ಕೂಡ ಆರೋಗ್ಯವಾಗಿದೆ ಅಂತ ಹೇಳಿ ವೈದ್ಯರ ತಂಡ ತಿಳಿಸಿದೆ. ಕಾರಣ, ಕಳೆದ ವರ್ಷ ಇದೇ ನಿರ್ವಾ ಚೀತಾ ಎರಡು ಮರಿಗಳಿಗೆ ಜನ್ಮವನ್ನ ಕೂಡ ಕೊಟ್ಟಿತ್ತು. ಆದರೆ ಆ ಮರಿಗಳು ಮೃತಪಟ್ಟಿತ್ತು. ನಿರ್ವಾ ಹೆಣ್ಣು ಚೀತಾವನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌತ್ ಆಫ್ರಿಕಾದಿಂದ ಭಾರತಕ್ಕೆ ತರಲಾಗಿತ್ತು. ಐದೂವರೆ ವರ್ಷದ ಈ ಒಂದು ಹೆಣ್ಣು ಚೀತಾವನ್ನ ಕುನೋ ರಾಷ್ಟ್ರೀಯ ಅರಣ್ಯದಲ್ಲಿ ಬಿಡಲಾಗಿತ್ತು. ಇದೇ ಅರಣ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ತರಿಸಲಾಗಿದ್ದ ಎರಡು ಗಂಡು ಚೀತಾಗಳು ಕೂಡ ಇತ್ತು. ಸದ್ಯ ಇವುಗಳು ಇದೀಗ ಸ್ಥಳಾಂತರ ಆಗಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಚೀತಾ ಪ್ರಾಜೆಕ್ಟ್ ಶುರುವಾಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಮೊದಲ ಹಂತದಲ್ಲಿ ಭಾರತ ನಮೀಬಿಯಾದಿಂದ ಎಂಟು ಚೀತಾಗಳನ್ನ ಭಾರತಕ್ಕೆ ತರಲಾಗಿತ್ತು. ಆ ಪೈಕಿ ಐದು ಹೆಣ್ಣು ಹಾಗೂ ಮೂರು ಗಂಡು ಚೀತಾಗಳಿತ್ತು. ಇನ್ನು ಮರಿಗಳಿಗೆ ಜನ್ಮ ಕೊಟ್ಟಿರುವಂತಹ ಚೀತಾಗಳ ಸಂತತಿಗೆ ಸಂಬಂಧಪಟ್ಟ ಹಾಗೆ ತಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.